ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತು ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ಮೊದಲಿಗೆ ಕಾಂತಮ್ಮ ಅವರು ಮನೆಯವರೆಲ್ಲರೂ ಕೂಡ ಹಾಲ್ಗೆ ಸೇರಿಸಿರ್ತಾರೆ. ಆಗ ಕಾಂತಮ್ಮ ಅವರು, ನೋಡಿ ನಿಮ್ಮ ಮಗ ಸೊಸೆ ಇದೇ ಥರ ಮಾಡ್ತಾ ಇದ್ರೆ ನಾನು ಗೊಟ್ಟಕ್ಕೆ ಅಂದ್ಬಿಡ್ತೀನಿ ಅಷ್ಟೇ ವಿಶಾಲಾಕ್ಷಿ ಅಂತ ಹೇಳ್ತಾರೆ. ಅಯ್ಯೋ ಏನಾಯಿತು, ಯಾಕೆ ಹಿಂಗೆ ಆಡ್ತಿದ್ದೀರಾ ಅಂತ ವಿಶಾಲಾಕ್ಷಿ ಕೇಳ್ತಾರೆ. ಆಗ ಕಾಂತಮ್ಮ ಅವರು ಏನು ಅಂತ ಹೇಳಿ, ಇಬ್ಬರು ಕೂಡ ಒಬ್ರಿಗೊಬ್ರು ಮುತ್ತು ಕೊಡ್ತಾ ಇದ್ರು ಅಂತ ಹೇಳ್ತಾರೆ. ಆ ಮಾತನ್ನ ಕೇಳಿದ ತಕ್ಷಣ ಶೋ subbu ಅವರು, ಅಯ್ಯೋ ಆ ಥರ ಏನೂ ಇಲ್ಲ ಕಾಂತಮ್ಮತ್ತೆ, ನೀವು ತುಂಬಾ ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ನಾನು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಿನಗೆ ಸಾಕ್ಷಿ ಬೇಕಾ? shravani ಮೇಡಮ್ ಮೂಗಿನ ಮೇಲೆ ಅಂಟಿರೋ ಅಂತ ಹಿಟ್ಟು ಕಾರ್ತಿಕೇಯನ ಕೆನ್ನೆ ಮೇಲೂ ಕೂಡ ಇದೆ, ಇದೆಲ್ಲ ಹೇಗಾಯ್ತು, ಇದಕ್ಕಿಂತ ಸಾಕ್ಷಿ ಬೇಕಾ ನೋಡು ವಿಶಾಲಾಕ್ಷಿ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಅವರು, ಅಪ್ಪ subbu ಏನಿದೆಲ್ಲ ಮೇಡಮ್, ಶ್ರಾವಣಿ ಮೇಡಮ್ ನೀವೇ ಅರ್ಥ ಮಾಡ್ಕೊಳ್ಳಿ, ಶಾಸ್ತ್ರ ಸಂಪ್ರದಾಯ ಅಂತ ನಾವು ಈ ಥರ ಮಾಡಿದ್ದೀವಿ, ಇದರಿಂದ ಮನೆಗೆಲ್ಲನೂ ಕೂಡ ಕೆಟ್ಟದಾಗುತ್ತೆ, ಯಾಕೆ ಈ ಥರ ಮಾಡ್ತೀರಾ ನೀವು ಅಂತ ಹೇಳ್ತಾರೆ. ಆಗ subbu ಅವರು, ಅಮ್ಮ ನೀವು ಅಂದ್ಕೊಂಡಿರೋ ಥರ ಏನೂ ಆಗಿಲ್ಲ, ಅದು ಶ್ರಾವಣಿ ಮೇಡಮ್ ಕೈಗೂ ಕೂಡ ಹಿಟ್ಟಾಗಿತ್ತು, ಜೊತೆಗೆ ಅವ್ರ ಮೂಗಿಗೂ ಕೂಡ ಆಯಿತು, ಅದೇ ಥರ ನನ್ನ ಕೆನ್ನೆಗೂ ಆಯಿತು ಅಷ್ಟೇ ಅಂತ ಹೇಳ್ತಾರೆ. ಆಗ ಧನಲಕ್ಷ್ಮಿ ಇದ್ದವರು, ಅಲ್ಲ ಕಣೋ subbu ನೀನೇ ಅರ್ಥ ಮಾಡ್ಕೊಳ್ಳೋ ಅಂತ ಹೇಳ್ತಾರೆ. ಅಕ್ಕ ನೀನು ಅಂದ್ಕೊಂಡಿರೋ ಥರ ಏನೂ ಆಗಿಲ್ವೇ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪದ್ದು ಕೂಡ ಬರ್ತಾರೆ. ಅಯ್ಯೋ ಪದ್ಮನಾಭ ಅನಂತಶಯನ, ಇಲ್ಲೇನೆಲ್ಲ ನಡೀತಾ ಇದೆ ಗೊತ್ತಾ, ಈ ಮನೇಲಿ ನಿಮ್ಮ ಮಗ ಸೊಸೆ ನನ್ನ ಗೊಟ್ಟ ಕನಸ್ಬಿಡ್ತಾರೆ ಅಷ್ಟೇ, ನನ್ನ ಕತೆನ ಮುಗಿಸ್ಬಿಡ್ತಾರೆ, ನಾನು ಇಲ್ಲಿ ಹೇಗಿರಲಿ, ಇದನ್ನೆಲ್ಲ ಸಹಿಸ್ಕೊಂಡು ನಾನು ಈ ಮನೆಯಲ್ಲಿ ಹೇಗಿರೋಕ್ಕೆ ಸಾಧ್ಯ, ನೀನೇ ಹೇಳು ಅನಂತಶಯನ ಅಂತ ಹೇಳ್ತಾ ಇರ್ತಾರೆ. ಆಗ ವಿಶಾಲಾಕ್ಷಿ ಅವರು, ರೀ ಇದನ್ನೆಲ್ಲ ಕೇಳ್ತಾ ಇದ್ದಾರೆ ತಾನೇ, ಇದಕ್ಕೆ ಉತ್ತರ ಕೊಡಿ ನೀವು ಅಂತ ಹೇಳ್ತಾರೆ. ಆಗ ಪದ್ದು ಅವರು ತುಂಬಾನೇ ಕೋಪದಲ್ಲಿ ಏ ಅಂತ ಜೋರಾಗಿ ಕೂಗ್ಬಿಡ್ತಾರೆ. ಆಗ ಎಲ್ಲರೂ ಕೂಡ ಒಂದು ಕ್ಷಣ ಹೆದರು ಬಿಡ್ತಾರೆ. ಆಗ ಕಾಂತಮ್ಮ ಅವರು, ಅಲ್ಲ ಅನಂತಶಯನ ಪದ್ಮನಾಭ ನೀನೇ ಈ ಥರ ಗದರ್ತಾ ಇರೋದು ಅಂತ ಹೇಳ್ತಾರೆ. ಹೌದು ನಾನೇ ಹೇಳ್ತಾ ಇರೋದು ಅಂತ ಹೇಳ್ತಾರೆ. ಆಗ ಕಾಂತಮ್ಮರು, ಅಲ್ಲ ಅನಂತಶಯನ, ನಿನ್ನ ಮಗ ಮತ್ತೆ ಸೊಸೆ ಏನು ಮಾಡಿದ್ರು ಗೊತ್ತಾ, ಅಡುಗೆ ಕೋಣೆನಲ್ಲಿ ಇಬ್ಬರು ಕೂಡ ಮುತ್ತು ಕೊಟ್ಕೊಂಡ್ರು ಗೊತ್ತಾ ಅಂತ ಹೇಳ್ತಾರೆ. ಆಗ ಅಲ್ಲ ಅದ್ರಲ್ಲೇನು ತಪ್ಪಿದೆ, ಯಾರು ಕೂಡ ಒಂದು ಮಾತಾಡಬಾರ್ದು, ಸದ್ದು ಹೊರಗಡೆ ಬರಬಾರ್ದು, ನನ್ನ ಮಗ ಅವನ ಹೆಂಡತಿಗೆ ಮುತ್ತು ಕೊಟ್ಟಿದ್ದಾನೆ, ಇನ್ನೇನು ಮಾಡಿಲ್ವಲ್ಲ, ಇಷ್ಟಕ್ಕೆ ಏನೋ ಆಗಿದೆ ಅನ್ನೋ ಥರ ಯಾಕೆ ಈ ಥರ ಆಡ್ತಿದ್ದೀರಾ, ಎಂದೋ ಹೋಗೋದ ಪ್ರಾಣ ಇವತ್ತೇ ಹೋಗುತ್ತೆ ಅಷ್ಟೇ, ನೀವು ಹೀಗೆ ಆಡ್ತಾ ಇದ್ರೆ ಸದ್ದು ಏನು ಬರಬಾರ್ದು ಗೊತ್ತಾಯ್ತಾ, ಶ್ರಾವಣಿ ಅಮ್ಮರೇ ನೀವು ಒಳಗಡೆ ಹೋಗಿ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಮತ್ತು ಧನಲಕ್ಷ್ಮಿ ಇಬ್ಬರು ಕೂಡ ಅಲ್ಲೇ ನಿಂತಿರ್ತಾರೆ. ನಿಮ್ಗೆ ಏನಾದ್ರು ಸ್ಪೆಷಲ್ ಆಗಿ ಹೇಳ್ಬೇಕಾ, ನೀವು ಒಳಗಡೆ ಹೋಗಿ ಅಂತ ಹೇಳ್ತಾರೆ. ಆಗ subbu ಅವರು ಅಲ್ಲೇ ನಿಂತಿರ್ತಾರೆ. ಆಗ ಕಾಂತಮ್ಮವ್ರು ಕೂಡ ಭಯ ಪಟ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆಗ ಪದ್ದವರು, subbu ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಕಣಪ್ಪ ಅಂತ ಹೇಳ್ತಾರೆ. ಆಗ subbu ಅವರು ಏನಪ್ಪ ಅಂತ ಕೇಳ್ತಾ ಇರ್ತಾರೆ. ಈ ಕಡೆ ನಂದಿನಿ ಅವರು ವಿಜಯಾಂಬಿಕಾ ಮಾಡ್ತಾ ಇರೋ ಕುತಂತ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ನಾನು ಆದಷ್ಟು ಬೇಗ ಈ ಸತ್ಯನೆಲ್ಲ ನನ್ನ ಗಂಡನ ಹತ್ರ ಹೇಳಬೇಕು, ಆದರೆ ಏನು ಮಾಡೋದು, ನಾನೇನಾದರೂ ಹೇಳಿಲ್ಲ ಅಂತ ಅಂದರೆ ಆ ವಿಜಯಾಂಬಿಕಾ ಸುಳ್ಳನ್ನೇ ಸತ್ಯ ಅಂತ ನಂಬಿಸ್ತಾ ಇರ್ತಾರೆ. ನಾನು ಆದಷ್ಟು ಬೇಗ ಗಂಡನಿಗೆ ಹತ್ರ ಆಗಬೇಕು, ಅವಳು ಸುಳ್ಳನ್ನೇ ನಿಜ ಅಂತ ನಂಬಿಸಿ ನಂಬಿಸಿ ಅವ್ರ ಮನಸ್ಸನ್ನು ಹಾಳು ಮಾಡಿಬಿಡ್ತಾಳೆ, ವಿಷ ಬೀಜನ ಬಿತ್ತುಬಿಡ್ತಾಳೆ. ಆದರೆ ಹೇಗೆ ಒಂದಾಗೋದು, ಇದೆಲ್ಲ ಹೇಗೆ ಸಾಧ್ಯ, ಏನು ಮಾಡಲಿ, ಆ ವಿಜಯಾಂಬಿಕಾ ಸುಳ್ಳನ್ನ ಸಾವಿರ ಸಲ ಹೇಳ್ಬಿಟ್ಟು ಅದನ್ನೇ ನಿಜ ಅಂತ ನಂಬಿಸ್ಬಿಡ್ತಾಳೆ. ಆಗ ನಾನೇನೇ ಸತ್ಯ ಹೇಳೋದಕ್ಕೆ ಹೋದ್ರೂ ಕೂಡ ಅವರು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಅವರು ನಾನು ಅಂದರೆ ಕೆಂಡ ಕಾರ್ತಾರೆ. ಈಗಿರ್ಬೇಕಾದ್ರೆ ನಾನೇ ಹೋಗಿ ಯಾವ ಥರ ಹತ್ರ ಆಗಲಿ, ಇದೆಲ್ಲ ಹೇಗೆ ಸಾಧ್ಯ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ನಂದಿನಿಯವರು ತುಂಬಾ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ವೀರೇಂದ್ರ ಅವರು ಗ್ರೂಪಲ್ಲಿ ಬರ್ತಾರಂತ ಮೆಸೇಜಸ್ಸು, ಫೋಟೋಸು, ವೀಡಿಯೋಸ್ ಎಲ್ಲ ನೋಡ್ಕೊಂಡು ಕೂತ್ಕೊಂಡು ನಗ್ತಾ ಇರ್ತಾರೆ. ಅಷ್ಟರಲ್ಲಿ ಸುರೇಂದ್ರ ಅವರು ಕೂಡ ಬಂದ್ಬಿಡ್ತಾರೆ. ಅಣ್ಣ ಏನಣ್ಣ ಇಷ್ಟು ಖುಷಿಯಾಗಿದೆಯಾ ಅಂತ ಹೇಳ್ತಾರೆ. ಏನಂತ ಹೇಳೋ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ನಕ್ಕು ನಕ್ಕು ಸಾಕ್ತಾ ಇದೆ ಸಾಕಾಗ್ತಿದೆ. ಶ್ರಾವಣಿಗೆ ಈ ಫೋಟೋಸು ವೀಡಿಯೋಸು ಎಲ್ಲಿ ಸಿಗ್ತಾವೋ ಏನೋ, ಆದರೆ ಈ ಮಕ್ಕಳಂತೂ ಈ ಥರ ಮಾಡೋದ್ರಿಂದ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ವಂದನ ಅವ್ರು ಕೂಡ ಬಂದ್ಬಿಡ್ತಾರೆ. ಊಟಕ್ಕೆ ರೆಡಿಯಾಗಿದೆ ರೀ ಬಾಬಾ, ಇಬ್ರು ಕೂಡ ಊಟಕ್ಕೆ ಬನ್ನಿ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ಅಯ್ಯೋ ನನಗಂತೂ ಊಟ ಬೇಡ, ನಕ್ಕು ನಕ್ಕು ಸಾಕಾಗಿದೆ, ಅದಕ್ಕೆ ನನಗೆ ಹೊಟ್ಟೆ ತುಂಬ್ದಂಗಾಗಿದೆ. ಈ ಗ್ರೂಪ್ ಶುರುವಾದಾಗಿಂದ ನನಗಂತೂ ತುಂಬಾ ಖುಷಿಯಾಗಿದೆ, ಎಷ್ಟೇ ಬೇಜಾರಿದ್ರು ಕೂಡ ಇದನ್ನ ನೋಡಿದ ತಕ್ಷಣ ನನಗಂತೂ ಎಲ್ಲ ನೋವು ಕೂಡ ಮರ್ತೋಗ್ಬಿಟ್ಟು ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಆಗ ವಂದನವರು, ಹೌದು ಬಾವ, ನನಗೂ ಅಷ್ಟೇ ಆ ಗ್ರೂಪನ್ನು ನೋಡ್ತಾ ಇರ್ತೀನಿ, shravani subbu ಎಲ್ಲ ಕೂಡ ಮೆಸೇಜ್ ಮಾಡ್ತಿರ್ತಾರೆ, ತುಂಬಾನೇ ಜೋಕ್ ಆಗ್ತಿರ್ತಾರೆ, ನೀವು ಕೂಡ ಅದಕ್ಕೆ ರಿಯಾಕ್ಟ್ ಮಾಡ್ತಿರ್ತೀರಾ, ನಿಜವಾಗ್ಲೂ ನನಗೂ ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ನಾನು ಮಾತ್ರ ಕಡಿಮೆನಾ, ಸ ಸೇರಿಗೆ ಸವಾ ಸೇರು, ಅವರು ಜೋಕ್ ಮಾಡಿದ್ರೆ ನಾನು ಡಬಲ್ ಜೋಕ್ ಆಗ್ತೀನಿ, ಅದರಲ್ಲಿ ನಾನು ನಾಜೂಕು ಅಂತ ಹೇಳ್ತಾ ಇರ್ತಾರೆ. ಆಗ ಸುರೇಂದ್ರ ಅವರು, ಹೌದಣ್ಣ ಇದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ಹೌದು ಸುರೇಂದ್ರ, ನನಗೆ ಎಲ್ಲರೂ ಕೂಡ ಎಲ್ಲ ಸಂಬಂಧಿಕರು ಕೂಡ ಒಂದೇ ನನ್ನಲ್ಲಿ ಒಟ್ಟಿಗೆ ಇರಬೇಕು ಅಂತ ಆಸೆ, ನಂದ ಗೋಕುಲ ಥರ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ಆದರೆ ನನಗೆ ಅಯೋಧ್ಯೆ ಥರ ಇರಬೇಕು ಅಂತ ಆಸೆ ಅಣ್ಣ, ನೀನು ಶ್ರೀರಾಮ, ನಾನು ಲಕ್ಷ್ಮಣ, ಹೀಗಿರ್ಬೇಕಾದ್ರೆ ಅದಕ್ಕೆ ಸೀತಾಮಾತೆ ಸೀತಾಮಾತೆ ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನ ಕೇಳ್ಬಿಟ್ಟು ವೀರೇಂದ್ರ ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಯಾಕೋ ನಿನಗೆ ನಾನು ಖುಷಿಯಾಗಿರೋದನ್ನ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ವಾ, ಯಾಕೆ ಹತ್ಕೆ ಅಂತೆ, ಹತ್ಕೆ ಹತ್ಕೆನ ಸೀತಾಮಾತೆ ಹಾಗೆ ಹೀಗೆ ಅಂತ ಏನು ಹೇಳೋದಕ್ಕೆ ಹೋಗ್ಬೇಡ, ಅವಳು ಸೀತಾಮಾತೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಸಾಲಿಗ್ರಾಮದಲ್ಲಿ ಈ ದೊಡ್ಡ ಯಜಮಾನರ ಮನೆಯಲ್ಲಿ ತುಂಬಾನೇ ಖುಷಿಯಾಗಿದ್ದೆ, ಅವ್ರ ಜೊತೆ ಸಂಬಂಧನೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಇವಳು ಯಾವಾಗ ನನ್ನ ಲೈಫಿಗೆ ಬಂದೋ ಎಲ್ಲನೂ ಕೂಡ ಹಾಳಾಗೋಯ್ತು, ಎಲ್ಲನೂ ಕೂಡ ನಾಶ ಆಗೋಯ್ತು. ಒಂದು ಹೆಣ್ಣಿಂದ ಉದ್ಧಾರ ಮಾಡೋದಕ್ಕೂ ಸಾಧ್ಯ, ಒಂದು ಮನೆನ ನಾಶ ಮಾಡೋದಕ್ಕೂ ಸಾಧ್ಯ ಅಂತ ಹೇಳ್ತಾರೆ. ಅದಕ್ಕೆ ಇವಳೇ ಸಾಕ್ಷಿ. ಇನ್ನೊಂದ್ಸಲ ಈ ಹೆಸ್ರನ್ನ ಎತ್ಬಿಟ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ಛೇ ನನ್ನ ಮನಸ್ಸು ನನ್ನ ಮೂಡು ಎಲ್ಲನೂ ಕೂಡ ಹಾಳು ಮಾಡಿಬಿಟ್ರು, ಅದರಿಂದ ನನ್ನ ಜೀವನನೇ ನಾಶ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ತಾರೆ. ಆಗ ವಂದನ ಅವರು, ಯಾಕ್ರಿ ಯಾಕೆ ಈ ಥರ ಅಕ್ಕನ ಬಗ್ಗೆ ಮಾತಾಡಿ ಭಾವಂಗೆ ತುಂಬಾನೇ ಕೋಪ ತರಿಸ್ತೀರಾ, ಬೇಜಾರು ಮಾಡ್ತೀರಾ, ಅವ್ರು ಖುಷಿಯಾಗಿರೋದು ನಿಮ್ಗೆ ಇಷ್ಟ ಇಲ್ವಾ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ವಂದನಾ ನಾನು ನಿನಗೆ ಎಷ್ಟು ವಿಷಯನ ಹೇಳಿದ್ನೋ ಅಷ್ಟು ಮಾತ್ರ ನಿನಗೆ ಗೊತ್ತು, ಆದರೆ ಅವ್ರ ಪ್ರೀತಿ ಕಾಳಜಿ ಅವ್ರು ತೋರಿಸ್ತಾ ಇದ್ದಂಥ ವಿಶ್ವಾಸ ಅದಕ್ಕೆ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು, ಗೊತ್ತಾಯ್ತಾ? ಅವರಿಬ್ಬರ ನಡುವೆ ಏನು ನಡೆದಿದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಅವರು ಒಂದಾಗಬೇಕು, ಅದಕ್ಕೆ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು, ಆದಷ್ಟು ಬೇಗ ಅತ್ತಿಗೆ ಮತ್ತು ಅಣ್ಣ ಒಂದಾಗಬೇಕು, ಅದೇ ನನಗೆ ಬೇಕಾಗಿರೋದು ಅಂತ ಹೇಳ್ತಾ ಇರ್ತಾರೆ. ಆಗ ವಂದನ ಅವರು, ಭಾವ ಮತ್ತು ಅಕ್ಕನ ಮಧ್ಯೆ ಏನು ನಡೆದಿದೆ, ಯಾಕೆ ಈ ಥರ ಆಯಿತು, ಇದರಿಂದ ದೊಡ್ಡ ಕಥೆನೇ ಇದೆ ಅಂತ ಅನ್ನಿಸ್ತಾ ಇದೆ, ನಾನು ಇದ್ರ ಬಗ್ಗೆ ಹೇಗಾದರೂ ಮಾಡಿ ತಿಳ್ಕೊಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಪದ್ದು ಅವರು subbu ಜೊತೆ ಮಾತಾಡ್ತಿರ್ತಾರೆ. ನೋಡು subbu, ತುಂಬಾನೇ ಮುಖ್ಯವಾದ ವಿಷಯ, ನಾಡಿದ್ದು ನಂದಿನಿ ಅಮ್ಮವ್ರನ್ನ ಮತ್ತು ಪೃಥ್ವಿಯನ್ನು ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ, ಅದಕ್ಕೆ ನೀನು ಕೂಡ ಅಲ್ಲಿಗೆ ಬಂದ್ಬಿಡು ಅಂತ ಹೇಳ್ತಾರೆ. ಆಗ ಪದ್ದೋರ್ ಹೇಳಿದ ಮಾತನ್ನು ಕೇಳ್ಬಿಟ್ಟು subbu ಅಲ್ಲ ಅಪ್ಪ ಯಾಕೆ ಇದ್ ಈ ಥರ ಇದ್ದಕ್ಕಿದ್ದಾಗೆ ಅಂತ ಹೇಳ್ತಾರೆ. ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಅವರು ಅಲ್ಲಿರೋದು ತುಂಬಾ ಅಪಾಯ. ಯಾಕೆ ಅಂದರೆ ಆ ವಿಜಯಾಂಬಿಕಾ ಕಡೆಯವರು ತುಂಬಾ ಕ್ರೂರಿಗಳು. ವಿಜಯಾಂಬಿಕಾ ಸದ್ಯದಲ್ಲೇ ರಾಮಪುರಕ್ಕೆ ಬರುವಂಥ ಸಾಧ್ಯತೆ ಇದೆ. ಅದಕ್ಕೆ ಅವ್ರನ್ನ ನಾಡಿದ್ದೆ ನಾನು ಎಲ್ಲ ಜಾಗನೂ ವ್ಯವಸ್ಥೆ ಮಾಡಿ ನೋಡಿದ್ದೀನಿ, ಅದಕ್ಕೆ ಅವ್ರನ್ನ ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ, ನೀನು ಕೂಡ ಬಂದ್ಬಿಡು ಅಂತ ಹೇಳ್ತಾರೆ. ಆಗ subbu ಅವರು, ಅಲ್ಲಪ್ಪ ನಾಡಿದ್ದು ನನಗೆ ಯಜಮಾನ್ರ ಜೊತೆ ಒಂದು ಸ್ಕೂಲನ್ನು ನೋ ಕಟ್ಟೋ ಅಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಈಗಿರ್ಬೇಕಾದ್ರೆ ಹೇಗೆ ಬರಲಿ ಅಪ್ಪ, ಅವ್ರನ್ನೂ ಬಿಡೋಕ್ಕಾಗಲ್ಲ ಇವ್ರನ್ನೂ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಪದ್ದವರು, ನೋಡಪ್ಪ ನೀನು ಎಲ್ಲ ಕೆಲಸನ ಮುಗಿಸ್ಕೊಂಡು ಮಧ್ಯಾಹ್ನದ ಮೇಲೇ ಬಾ ಅಂತ ಹೇಳ್ತಾರೆ. ಆಗ subbu, ಸರಿ ಆಯ್ತಪ್ಪ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಅವರು ಎಷ್ಟೇ ಕ್ರೂರಿಗಳಾದರೂ ಕೂಡ ನಮ್ಮ ಮುಂದೆ ಕುರಿಗಳು. ಈಗಿರ್ಬೇಕಾದ್ರೆ ಸಾಲಿಗ್ರಾಮ ಸಿಂಹದ ಮರಿಯಾಗಿ ನೀವು ಹೋರಾಡ್ತಿದ್ದೀರಾ, ಜೊತೆಗೆ ಸಿಂಹದ ಮರಿಯಾಗಿ ನಾನು ಕೂಡ ಇದ್ದೀನಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿರಿ ಅಪ್ಪ ಅಂತ ಹೇಳ್ತಾರೆ. ಈ ಕಡೆ ನಂದಿನಿ ಅವರು ಸುಬ್ಬುಗೆ ಫೋನ್ ಮಾಡಿ ಮಾತಾಡ್ತಾರೆ. ಆಗ subbu ಅವರು, ಹೇಳಿ ನಂದಿನಿ ಅಮ್ಮವ್ರೆ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, ಅಲ್ಲ ಕಣೋ subbu, ನಾನು ನಿನಗೆ ಅತ್ತೆ ಆಗ್ಬೇಕಲ್ವಾ, ಈ ಥರ ಕರಿತಿದ್ಯಾ ಅಂತ ಹೇಳ್ತಾರೆ. ಆಗ subbu ಅವರು, ಇಲ್ಲ ಅಮ್ಮವ್ರೆ, ನೀವು ಅಲ್ಲಿರೋ ಒಡತಿ, ಈಗಿರ್ಬೇಕಾದ್ರೆ ಎಲ್ಲಿಯೂ ಕೂಡ ತಾಯಿ ಸಮಾನ, ಅದಕ್ಕೆ ನಾನು ಈ ಥರ ಕರಿತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, subbu ನನಗೆ ಒಂದು ಹೆಲ್ಪ್ ಆಗಬೇಕು, ನಾನು ಆದಷ್ಟು ಬೇಗ ನಾನು ನನ್ನ ಗಂಡನ ಜೊತೆ ಇರಬೇಕು, ಇಲ್ಲ ಅಂತಂದರೆ ಆ ವಿಜಯಾಂಬಿಕಾ ಅವಳು ಸೋಲನ್ನು ಒಪ್ಕೊಳ್ದೆ ಗೆಲ್ಲೋದಕ್ಕೋಸ್ಕರ ಯಾರನ್ನು ಬೇಕಾದ್ರೂ ಸಾಯಿಸ್ತಾಳೆ, ಅಷ್ಟ ಕೆಟ್ಟ ಹೆಂಗಸು ಅವಳು, ಅದಕ್ಕೋಸ್ಕರ ನನ್ನ ಗಂಡನಿಗೆ ಸುಳ್ಳನ್ನು ಹೇಳ್ಬಿಟ್ಟು ಇಲ್ಲಿದ್ದೆಲ್ಲ ಹೇಳ್ಬಿಟ್ಟು ತಲೆ ಕೆಡಿಸ್ಬಿಡ್ತಾಳೆ, ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ನಾನು ನನ್ನ ಗಂಡನ ಜೊತೆ ಸೇರಬೇಕು ಅಂತ ಹೇಳ್ತಾರೆ. ಆ ಮಾತನ್ನು ಕೇಳ್ಬಿಟ್ಟು ಸುಬ್ಬುಗಂತೂ ತುಂಬಾ ಖುಷಿಯಾಗುತ್ತೆ. ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಮ್ಮೋರೆ, ಇದು ಒಳ್ಳೆ ವಿಷಯ ಅಂತ ಹೇಳ್ತಾರೆ. ಆಗ ನಂದಿನಿಯವರು, ಆದರೆ ನನಗೇನೋ ಆಸೆ ಇದೆ, ಆದರೆ ಅದಕ್ಕೆ ನನ್ನ ಸ್ವಾಭಿಮಾನ, ನನ್ನ ಮೇಲೆ ಬಂದಿರುವಂಥ ಅಪವಾದ ಇದೆಲ್ಲ ಕೂಡ ಅಡ್ಡಿ ಬರ್ತಾ ಇದೆ, ಅದಕ್ಕೆ ಈ ಕಳಂಕನ ಹೊತ್ಕೊಂಡು ಆ ಮನೆಗೆ ಬರೋದಕ್ಕಾಗೋದಿಲ್ಲ, ಆದರೆ ಏನಾದರೂ ಮಾಡಲೇಬೇಕು ಅಂತ ಹೇಳ್ತಾರೆ. ಆಗ subbu ಅವರು, ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಎಲ್ಲ ನೋಡ್ಕೊಳ್ತೀನಿ, ನೀವು ಆ ಮನೆಗೆ ಬರೋ ಥರ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ಆದಷ್ಟು ಬೇಗ ನಂದಿನಿ ಅಮ್ಮವ್ರನ್ನ ಮತ್ತೆ ಯಜಮಾನ್ರನ್ನ ಒಂದ್ ಮಾಡಬೇಕು ಅಂತ subbu ಯೋಚಿಸ್ತಾ ಇರ್ತಾರೆ. ಈ ಕಡೆ ಕಾಂತಮ್ಮ ಅವರು ಹೊರಗಡೆ ಬಂದ್ಬಿಟ್ಟು ವಿಜಯಾಂಬಿಕಾಗೆ ಫೋನ್ ಮಾಡ್ತಾರೆ. ಆಗ ವಿಜಯಾಂಬಿಕ ಅವರು, ಹೇಳಿ ಕಾಂತಮ್ಮ ಏನು ವಿಷಯ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ಅಯ್ಯೋ ಮೇಡಮ್ ಅವ್ರೆ ಇವತ್ತೇನಾಯ್ತು ಗೊತ್ತಾ, ಆ ಪದ್ಮನಾಭ ಎಲ್ಲರ ಮೇಲೆ ಕೂಗಾಡ್ಬಿಟ್ಟ, ಒಳ್ಳೆ ಭೂತ ಬಂದಿರೋ ಥರ ಹಾಡ್ಬಿಟ್ಟ. ನಾನು ಆ ಶ್ರಾವಣಿ ಮೇಡಮ್ ಮತ್ತು ಕಾರ್ತಿಕೇಯನ ಮಧ್ಯೆ ಅಡ್ಡಗೋಡೆಯಾಗಿರ್ಬೇಕು ಅಂತ ನೀವು ಹೇಳಿದ್ರಿ, ಆದರೆ ನಾನು ಅದೇ ಕೆಲಸನೇ ಮಾಡ್ತಾ ಇದ್ದೆ. ಆದರೆ ಇವಾಗ ಆ ಕೆಲಸ ಮಾಡ್ತಿರೋದನ್ನು ತಪ್ಪಿಸೋದಕ್ಕೆ ಭೂತ ಥರ ಹಾಡ್ಬಿಟ್ಟ ಅವನು ಅಂತ ಹೇಳ್ತಾರೆ. ಏನು ಹೇಳ್ತಿದ್ದೀರಾ ನೀವು ಅಂತ ಕೇಳ್ತಾರೆ ವಿಜಯಾಂಬಿಕ ಅವರು. ಆಗ ಕಾಂತಮ್ಮ ಅವರು, ಏನು ಹೇಳಿ ಮೇಡಮ್ ಅವರೇ, ಆ ಅನಂತಶಯನ ಪದ್ಮನಾಭ ಎಲ್ರಿಗೂ ಶೂ ಗಪ್ ಚುಪ್ ಅಂತ ಹೇಳ್ಬಿಟ್ಟ, ಎಲ್ಲರೂ ಕೂಡ ತುಂಬಾ ಭಯ ಪಟ್ಬಿಟ್ವಿ, ಇಷ್ಟೆಲ್ಲ ಅವಮಾನ ಆಗಿದೆ, ನಾನು ಈ ಮನೆಯಲ್ಲಿ ಇರ್ಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ, ಯಾವುದೋ ಕೆರೆಗೋ ಬಾವಿಗೋ ಹೋಗ್ಬಿಟ್ಟು ಸತ್ತೋಗ್ಬಿಡೋಣ ಅಂತ ಅನ್ನಿಸ್ತಾ ಇದೆ, ಆದರೆ ಈ ಬೆಂಗಳೂರಲ್ಲಿ ಇಂಥ ಒಳ್ಳೆ ಕೆರೆ ಬಾವಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕರು, ಅಯ್ಯೋ ಕಾಂತಮ್ಮ ನೀನು ಆ ಥರ ಎಲ್ಲ ಮಾತಾಡೋದನ್ನ ಫಸ್ಟ್ ಬಿಡು, ನೀನು ಅಲ್ಲೇ ಇರಬೇಕು, ನನಗೋಸ್ಕರನಾದರೂ ಅಲ್ಲೇ ಇರಲೇಬೇಕು ನೀನು ಅಂತ ಹೇಳ್ತಾರೆ. ಆಗ ಕಾಂತಮ್ಮರು, ಅಯ್ಯೋ ಬಿಡಿ ಮೇಡಮ್, ನಾನು ಈ ಮನೆಯಲ್ಲಿ ಇಷ್ಟೆಲ್ಲ ಅವಮಾನ ಸಹಿಸ್ಕೊಂಡು ಇರಬೇಕಂತ ನನಗೆ ಯೋಚನೆ, ಆದರೆ ನಿಮಗೋಸ್ಕರನೇ ನಾನು ಈ ಮನೆಯಲ್ಲಿ ಇರೋದು ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕರು, ನೋಡು ಕಾಂತಮ್ಮ ಜಾಸ್ತಿ ಕೊರಿಬೇಡ, ವಿಷಯಕ್ಕೆ ಬಾ ಅಂತ ಹೇಳ್ತಾರೆ. ಆಗ ಕಾಂತಮ್ಮವರು, ಅಲ್ಲ ಮೇಡಮ್ ಅವರೇ, ನಾನು ಇಷ್ಟೊಂದು ಅವಮಾನ ಸಹಿಸ್ಕೊಂಡಿದ್ದೀನಿ, ಕಣ್ಣೀರನ್ನು ಹಾಕ್ತಾ ಇದ್ದೀನಿ, ನನ್ನ ಕಣ್ಣೀರನ್ನು ಒರೆಸೋ ಕೈಗಳು ಅಂದರೆ ನಿಮ್ಮ ಕೈಗಳೇ, ಜೊತೆಗೆ ನೀವು ಕೊಡೋ ಕಾಸುಗಳು ಅಂತ ಹೇಳ್ತಾ ಇರ್ತಾರೆ. ಆಗ ವಿಜಯಾಂಬಿಕವರು, ಅಯ್ಯೋ ನಿನಗೆ ದುಡ್ಡು ಬೇಕು ತಾನೇ, ಅಷ್ಟೇ ತಾನೇ, ನಾನು ಕೊಡ್ತೀನಿ ಸರಿನಾ, ನೀನು ಜಾಸ್ತಿ ಸುಮ್ಮನೆ ಕೊರೆಯೋದಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಆಗ ಕಾಂತಮ್ಮರು, ಮೇಡಮರೇ ಏನಾದರೂ ವಿಶೇಷ ಇದೆಯಾ ಅಂತ ಹೇಳ್ತಾರೆ. ವಿಶೇಷನಾ, ಏನು ವಿಶೇಷ ಅಂತ ಕೇಳ್ತಾರೆ. ಅಲ್ಲ ಮೇಡಮರೇ, ಏನಾದರೂ ಮೊಮ್ಮಗು ಬರ್ತಾ ಇದೆಯಾ ಅಥವಾ ಏನಾದರೂ ಅಜ್ಜಿ ಆಗ್ತಿದ್ರಾ, ಏನಾದರೂ ಇದ್ದರೆ ಹೇಳಿ ಮೇಡಮರೇ, ಆ ಸಮಯದಲ್ಲಿ ನನ್ನೇ ಕರೀರಿ, ಯಾಕೆ ಅಂದರೆ ನಿಮಗೆ ಹತ್ರ ಆಗಿರೋ ನೆಂಟರಿಷ್ಟು ನಾನೇ ತಾನೇ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕೆಗೆ ತುಂಬಾ ಕೋಪ ಬರುತ್ತೆ. ಬೇಡದಿರೋ ವಿಷಯ ನಿನಗೆ ಬೇಕಾಗಿಲ್ಲ, ಹೇಳ್ದಷ್ಟು ಮಾಡು ಅಂತ ಹೇಳ್ಬಿಟ್ಟು ಫೋನನ್ನು ಕಟ್ ಮಾಡ್ತಾರೆ. ಈ ಕಡೆ subbu ಅವರು ವೀರೇಂದ್ರ ಮನೆಗೆ ಬರ್ತಾರೆ. ಆಗ ಫೈಲ್ ನೋಡ್ಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ ಸಾವಿತ್ರಿ ಕೂಡ ಬರ್ತಾರೆ. ಸಾವಿತ್ರಿ ಬಂದು ನಾನು ನೋಡ್ಬಿಟ್ಟು, ಸಾವಿತ್ರಿ ಹೇಗಿದೆಯಾ, ಎಲ್ಲ ಕೂಡ ಚೆನ್ನಾಗಿದೆಯಾ, ನಿನ್ನ ಮದನ್ನು ಹೇಗೆ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮದನ್ ಕೂಡ ಸಾವಿತ್ರಿನ ಹುಡ್ಕೊಂಡು ಬರ್ತಾರೆ. ಏ ನಾಯಿ, ಏನು ಮಾಡ್ತಾ ಇದೆಯಾ ನೀನು, ಸೋಡಾ ತಗಮ್ಮ ಅಂತ ಹೇಳಿ ಎಷ್ಟೊತ್ತಾಯ್ತು ಅಂತ ಜೋರಾಗಿ ಕೂಗಾಡ್ಕೊಂಡು ಬಂದ್ಬಿಡ್ತಾರೆ. ಆ ಮಾತು subbu ಕಿವಿಗೂ ಕೂಡ ಬಿದ್ದುಬಿಡುತ್ತೆ. ಆಗ subbu ಅವರು, ಏ ಕಟ್ಕೊಂಡು ಹೆಂಡ್ತಿನ ಮಾತಾಡ್ಸೋ ರೀತಿನ ಇದು, ಏನೋ ಅಂದೆ ನೀನು, ನಾಯಿನ ಯಾರೋ ನಾಯಿ ಅಂತ ಹೇಳ್ಬಿಟ್ಟು ಮದನ್ ಕಾಲರ್ ಪಟ್ಟಿನ ಹಿಡ್ಕೊಂಡು ಚೆನ್ನಾಗಿ ಬಾರಿಸ್ತಾರೆ. ಜೊತೆಗೆ ಅಷ್ಟರಲ್ಲಿ ಚೆನ್ನಾಗಿ ಹೊಡೆದು ಕೆಳಗಡೆ ಹೋಗ್ಬಿಡ್ತಾರೆ. ಆಗ ಮದನ್ ಅವ್ರು ಹೋಗ್ಬಿಟ್ಟು ಕೆಳಗಡೆ ಬಿದ್ದುಬಿಡ್ತಾರೆ. ಅಷ್ಟರಲ್ಲಿ ವೀರೇಂದ್ರ ಅವರು ಕೂಡ ಬಂದ್ಬಿಡ್ತಾರೆ. ಮದನ್ ಅವರು ಕೆಳಗಡೆ ಬಿದ್ದಿದ್ದನ್ನ ನೋಡ್ಬಿಟ್ಟು ವೀರೇಂದ್ರ ಅವ್ರಿಗೂ ಕೂಡ ಸಾಕಾಗುತ್ತೆ. ಆಗ ವೀರೇಂದ್ರ ಅವರು ಏನಾಯ್ತು, ಯಾಕೆ ಈ ಥರ ಆಯ್ತು ಅಂತ ಯೋಚನೆ ಮಾಡಿರ್ತಾರೆ. ಆಗ subbu ಕೂಡ ಎಲ್ಲಿ ಯಜಮಾನ್ರಿಗೆ ಗೊತ್ತಾಗುತ್ತೋ ಅಂತ ತುಂಬಾನೇ ಸ್ವಲ್ಪ ಟೆನ್ಷನಲ್ಲಿ ಕೂಡ ಇರ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.